ಹದಿನೆಂಟು ಜನನ ಏನು ಸಸ್ಪೆಂಡ್ ಮಾಡಿದ್ದಾರೆ ಅದು ಕಾನೂನು ಬಾಹಿರ. ಎಲ್ಲರೂ ಕೂಡ ಇವತ್ತು ಒಬ್ಬ ನಾಯಕನ ಮೇಲೆ ಅಸಮಾಧಾನ ಮಾಡ್ಕೊಂಡಿದ್ದಾರೆ. ಅದು ಯಾವ ಹೆಸರು ಬಹಿರಂಗ ಮಾಡಿ ಅಂತ ಅಂದ್ಬಿಟ್ಟು ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೀವಿ.
ಡಿಬಾರ್ ಮಾಡಿದ್ದಾರೆ. ಸೊ ಇದಕ್ಕೆ ತಾವೇನು ಹೇಳ್ತಾರೆ? ಸಸ್ಪೆಂಡ್ ಮಾಡಿದ್ದಾರೆ. ಸೊ ಅದ್ರಲ್ಲಿ ತಾವು ಒಬ್ಬರು, ಇದು ಸಮಂಜಸವಲ್ಲ ಅಂತ ಎಲ್ಲ ಹೇಳ್ತಿದ್ದಾರೆ. ತಾವೇನು ಹೇಳ್ತೀರಾ ಸರ್?
ಹದಿನೆಂಟು ಜನನ ಏನು ಸಸ್ಪೆಂಡ್ ಮಾಡಿದ್ದಾರೆ ಅದು ಕಾನೂನು ಬಾಹಿರ. ಅವ್ರಿಗೇನು ಪವರ್ ಇದೆ ಅಂತಂತಂದರೆ ಆ ಒಂದು ಅವಧಿನಲ್ಲಿ ಏನು ಸೆಷನ್ ನಡೆಯುತ್ತೆ ಅದಕ್ಕೆ ಮಾತ್ರ ಅವ್ರಿಗೆ ಆ್ಯಸ್ ಪರ್ ಆ್ಯಕ್ಟ್ ಪ್ರಕಾರ section three eighty four, three eighty five, three eighty six ಪ್ರಕಾರ ಅವರು ಅವತ್ತಿಗೆ ಮಾತ್ರ ಪವರ್ ಇದೆ. ಆದರೆ ಅವರು ಆರು ತಿಂಗಳು ಅವರು ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ಮಾನ್ಯ ಸ್ಪೀಕರ್ ಅವರು ಮುಖ್ಯಮಂತ್ರಿಗಳ ಮಾತು ಕೇಳಿಕೊಂಡು ಇವರು ಸದನದಲ್ಲಿ ಕಲಾಪವನ್ನು ಅವ್ರ ಕಲಾಪಕ್ಕೆ ಇವರು ಬಹಿಷ್ಕಾರ ಮಾಡಿದ್ದಾರೆ, ಪೇಪರ್ಗಳನ್ನ ಹರಿದಾಕಿದ್ದಾರೆ ಅಂತ ಅಂದ್ಬಿಟ್ಟು ನಮ್ಮನ್ನು ಸಸ್ಪೆಂಡ್ ಮಾಡಿದ್ದಾರೆ. ಬಿ ಜೆ ಪಿ ಸರ್ಕಾರದಲ್ಲಿ ಸಿದ್ದರಾಮಯ್ಯನವ್ರಿಗೆ ಒನ್ ಇಯರ್ ಆಗಿತ್ತು, ಅದು ನಾವೇ ವಾಪಸ್ ತೊಗೊಂಡ್ರು. ಯಾರು ನಮ್ಮ ಹಿಂದಿನ ಬೊಮ್ಮಾಯರು ಅದು ವಾಪಸ್ ತೊಗೊಂಡ್ರು. ಇದೇ ಜಮೀರ್ ಅವರು ಸಸ್ಪೆಂಡ್ ಆಗಿದ್ದರು, ಮಾಗಡಿ ಬಾಲಕೃಷ್ಣ ಅವರು ಸಸ್ಪೆಂಡ್ ಆಗಿದ್ದರು. ಆದರೆ ಒಂದು ಹೋರಾಟ ಅಂತ ಬಂದಾಗ ಪರ ವಿರೋಧ ಇದ್ದೇ ಇರುತ್ತೆ. ಒಬ್ಬ ಜವಾಬ್ದಾರಿತ ಸಚಿವರು, ಕಾಂಗ್ರೆಸ್ ಸಚಿವರು ನನ್ನ ಮೇಲೆ ಹನಿ ಟ್ರ್ಯಾಪ್ ಆಗಿದೆ ಅಂತ ಅಂದ್ಬಿಟ್ಟು ಸದನದಲ್ಲಿ ಹೇಳಿದಾಗ ಸ್ಪೀಕರ್ ಅವರು ಸರ್ವ ಸಮಿತಿಯನ್ನು ಮಾಡಬೇಕಾಗಿತ್ತು, ಇಲ್ಲ ನ್ಯಾಯಾಧೀಶರ ಒಂದು ಸಮ್ಮುಖ ನ್ಯಾಯಾಧೀಶರ ಒಂದು ನೇತೃತ್ವದಲ್ಲಿ ಒಂದು ಕಮಿಟಿ ಮಾಡಿ ಆಯೋಗವನ್ನು ರಚನೆ ಮಾಡಬೇಕಾಗಿತ್ತು. ಒಂದು ಸಭೆ ನಡಿಬೇಕಾದ್ರೆ ಅಸಹನೆಯನ್ನು ತೋಡ್ಕೊಂಡಾಗ that is supreme. ವಿಧಾನಸಭೆ ಒಂದು ಅಧಿವೇಶನ ಅಂತಂದರೆ ಇನ್ನೂರ ಇಪ್ಪತ್ನಾಲ್ಕು ಜನ ಎಮ್ ಎಲ್ ಎಗಳು ಇರ್ತಾರೆ, ಸಿ ಎಮ್ ಇರ್ತಾರೆ, ಗೃಹಮಂತ್ರಿಗಳು ಇರ್ತಾರೆ. ಸ್ಪೀಕರ್ ಇರಬೇಕಾದ್ರೆ ಅವರು ಹೇಳಿದಾಗ ಕಮಿಟಿ ರಚನೆ ಮಾಡಬೇಕಾದ್ದು ಅವ್ರ ಕರ್ತವ್ಯ. ಅವ್ರ ಕಂಪ್ಲೇಂಟೇ ಕೊಡಬೇಕು ಅಂತ ಏನಿಲ್ಲ, ಸು ಸುಮೋಟದ ತಗೋಬೋದಾಗಿತ್ತು. ಅದು ಬಿಟ್ಟು ಇವತ್ತು ಪಕ್ಷದ ಒಂದು ಮರ್ಯಾದೆ ಹೋಗಿದೆ ಅಂತ ಇವತ್ತು ಯಾರು ಸಿ ಡಿ ಮಾಲೀಕರು ಅವರೇ ಹೇಳಿದ್ದಾರೆ, ಕಾಂಗ್ರೆಸ್ ಪಕ್ಷದ ಒಬ್ಬ ಜವಾಬ್ದಾರಿಯುತ ಒಬ್ಬ ನಾಯಕ, ಮಹಾನ್ ನಾಯಕರೇ ಸಿ ಡಿ ಫ್ಯಾಕ್ಟ್ರಿ ಮಾಡಿದ್ದಾರೆ ಅಂತ. ಅದ್ರ ಬಗ್ಗೆ ತನಿಖೆ ಆಗೋದಕ್ಕೆ ನಾವು ಹದಿನೆಂಟು ಜನ ಹೋರಾಟವನ್ನು ಮಾಡಿದ್ವಿ. ಬಿ ಜೆ ಪಿ ಹೋರಾಟವನ್ನು ಮಾಡ್ತು, ನಮ್ಮನ್ನು ಸಸ್ಪೆಂಡ್ ಮಾಡಿದ್ದಾರೆ. ಅವ್ರು ಹೇಳಿದ್ದಾರೆ ಬರ್ಕೊಡ್ಬೇಕು, ಕ್ಷಮಾಪಣೆ ಕೇಳಬೇಕು ಅಂತ. ಯಾವುದೇ ಕಾರಣಕ್ಕೂ ನಾವು ಕ್ಷಮಾಪಣೆ ಕೇಳಲ್ಲ, ಬಗ್ಗಲ್ಲ, ಜಗ್ಗಲ್ಲ. ಹೋರಾಟವನ್ನು ಮಾಡಿ ಇಡೀ ರಾಜ್ಯದಲ್ಲಿ ಹೋರಾಟವನ್ನು ಮಾಡ್ತೀವಿ. ಸಾವಿರಾರು ಸಂಖ್ಯೆಯಲ್ಲಿ ಬೀದಿ ಬೀದಿನಲ್ಲಿ ಇವರು ಯಾರ್ಯಾರು ಯಾರಿಗೆ ಪಕ್ಷದ ಹನಿ ಟ್ರ್ಯಾಪ್ ಆಗಲಿ, ಅದು ಬಿ ಜೆ ಪಿ ಆಗಲಿ ಕಾಂಗ್ರೆಸ್ ಆಗಲಿ, ಅದು ಅಪರಾಧ. ಎಲ್ಲೋ ಒಂದು ಕಡೆ ಅಧಿಕಾರಕ್ಕೋಸ್ಕರ, ಮುಂದಿನ ಮುಖ್ಯಮಂತ್ರಿಗೋಸ್ಕರ ಅವ್ರ ಪಕ್ಷದ ಹಿರಿಯ ಸಚಿವರು ಹೇಳಿದ್ದಾರೆ, ಹುಲಿ ಗರ್ಜನೆ ಮಾಡುತ್ತೆ ಅಂದ್ಬಿಟ್ಟು ಸಿಡಿ ತೋರಿಸ್ತಾರೆ ಅಂದ್ಬಿಟ್ಟು. ಎಲ್ಲರೂ ಕೂಡ ಇವತ್ತು ಒಬ್ಬ ನಾಯಕನ ಮೇಲೆ ಅಸಮಾಧಾನ ಮಾಡ್ಕೊಂಡಿದ್ದಾರೆ. ಅದು ಯಾವ ಹೆಸರು ಬಹಿರಂಗ ಮಾಡಿ ಅಂತ ಅಂದ್ಬಿಟ್ಟು ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೊತೀವಿ.
ಸೊ ಸಚಿವರು ಒಳಗೊಂಡ ನಲವತ್ತೆಂಟು ಜನ ಶಾಸಕರು ಇದರಲ್ಲಿ ಹನಿ ಟ್ರಾಪಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಅಂದರೆ ಹನಿ ಟ್ರಾಪಿಗೆ ಒಳಗೊಂಡಿದ್ದಾರೆ ಅಂತ.
ಅದೇ ನಲವತ್ತೆಂಟು ಜನದಲ್ಲಿ I A S, I P S, B J P, Congress ಎಲ್ಲ ಹನಿ ಟ್ರಾಪ್ ಆಗಿ ಒಳಪಾಗಿದ್ದಾರೆ ಅಂತ. ಯಾರ್ಯಾರು ಅವ ಕೆಲವು ಒಬ್ಬ ಮಹಾನ್ ನಾಯಕನಿಗೆ ಥ್ರೆಟ್ ಮಾಡ್ತಿದ್ದಾರೆ, ಅವರೆಲ್ಲರೂ ಕೂಡ ಒಂದು ಹನಿ ಟ್ರಾಪ್ ಮಾಡಿ ಇಟ್ಕೊಂಡಿದ್ದಾರೆ ಅಂತ ಒಂದು ಮೂಲಗಳು ಹೇಳ್ತಾ ಇದೆ. ಒಂದು ಕಮಿಟಿ ಮಾಡಿದ ಅದೇ ಹೇಳ್ತಾ ಇರೋದು ನಾವು. ನ್ಯಾಯಾಧೀಶರದಲ್ಲಿ ಒಂದು ಕಮಿಟಿ ಮಾಡಿ ಸಿ ಬಿ ಐ ಕೊಡಿ, ಸತ್ಯ ಸತ್ಯ ಆಚೆ ಬರಲಿ, ಯಾರ್ಯಾರು ಮಾಡಿದ್ದಾರೆ ಅಂತ ಜನ ಜನಗಳು ಗೊತ್ತಾಗಬೇಕು. ಆ ದೃಷ್ಟಿಯಿಂದ ನಾವು ಮನವಿಯನ್ನು ಮಾಡ್ಕೊತೀವಿ. ಈ ತಿಂಗಳಲ್ಲಿ ಒಂದನೇ ತಾರೀಕಿಂದ ಹಿಡಿದು ಮೂರನೇ ತಾರೀಕು ತನಕ ರಾಯಚೂರಲ್ಲಿ, ಮೈಸೂರಲ್ಲಿ ಅನೇಕ ಕಡೆ ಹತ್ತು ಸಾವಿರ ಜನ ಸೇರಿಸ್ಬಿಟ್ಟು ನಾಲ್ಕು ಬೆಂಗಳೂರು ಕರ್ನಾಟಕ ನಾಲ್ಕು ಕಡೆ ಸಾವಿರಾರು ಜನ ಹಗಲು ರಾತ್ರಿ ಹೋರಾಟವನ್ನು ಮಾಡ್ತಾಯಿದ್ದೀವಿ. ಬೆಂಗಳೂರಿನಲ್ಲಿ ದೊಡ್ಡ ಹೋರಾಟವನ್ನು ಮಾಡ್ತಾಯಿದ್ದೀವಿ. ಕಾನೂನಲ್ಲೂ ಕೂಡ ನಾವು ಕೋರ್ಟಿಗೆ ತಗೊಂಡು ಹೋಗುವಂಥ ವ್ಯವಸ್ಥೆನ ಮಾಡ್ತಾಯಿದ್ದೀವಿ. ಮೀಸಲು ಏನು ಕೊಟ್ಟಿದ್ದಾರೆ ಮೈನಾರಿಟಿಗೆ, ಅದು ವಿರುದ್ಧವಾಗಿ ಕೂಡ ಹೋರಾಟವನ್ನು ಮಾಡ್ತಾಯಿದ್ದೀವಿ. ಆ ದೃಷ್ಟಿಯಿಂದ ಬಿ ಜೆ ಪಿ ನಿರಂತರ ಹೋರಾಟನ ಮಾಡ್ತೀವಿ ಸರ್. Thank you.